ಹಾಂ, ಹೇಳಮ್ಮ. Hi, hello.
Hi, hello.
Welcome back.
Welcome back.
My YouTube channel.
My
YouTube <laughs> channel.
YouTube Channel.
ನೋಡಿರ್ತೀರಾ. ಇವತ್ತು ಏನು ವಿಷಯ ಅಂತ ಹೇಳಿದ್ರೆ, ಒಂದು ಟಮ್ಮಿ ಟೈಮ್, ಒಂದು weight gain ಬೇಬಿದು ಎರಡನ್ನೂ ಒಂದೇ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಟಮ್ಮಿ ಟೈಮ್ ಅಂತಂದರೆ ಏನು ಅಂತಂದರೆ, ಬೇಬಿನ ಹೊಟ್ಟೆ ಭಾಗದಲ್ಲಿ ಈ ಥರ ಮಲಗಿಸೋದು, ಅದಕ್ಕೆ ಟಮ್ಮಿ ಟೈಮ್ ಅಂತ ಹೇಳ್ತಾರೆ. ಟಮ್ಮಿ ಟೈಮಿಂದ ಏನೇನು ಉಪಯೋಗ ಆಗುತ್ತೆ ಅಂದರೆ, ಸ್ಟ್ರೆಂತ್ ಬರುತ್ತೆ ಕೈಗೆ ಮತ್ತು ನೆಕ್ಕಿಗೆ, ಬೇಗ ಕತ್ತು ನಿಲ್ಲಕ್ಕೆ ಸಹಾಯ ಮಾಡುತ್ತೆ. ಮತ್ತು ಆಮೇಲೆ ಅದರಿಂದ ಎಷ್ಟು ಟೈಮಿಂಗ್ಸ್ ಅಂದರೆ, 0 ಟು 3 ಮಂತ್ಸ್ ಎಷ್ಟು ಕೊಡಬೇಕು ಟೈಮಿಂಗ್ಸ್ ಅಂತ ಹೇಳ್ತೀನಿ. ಅದು ಇವಾಗ 0 ಟು 3 ಮಂತ್ಸ್ ನೀವು ಹಾಸ್ಪಿಟ್ಲಿಂದ ಬಂದ ತಕ್ಷಣದೇ ಕೊಡ್ಬೋದು. ಬಟ್ ಅದೇ ಒಕ್ಲು ಬಳ್ಳಿ ಬಿದ್ದಿರಲ್ವಲ್ಲ, ಅದಕ್ಕೇ ಅದು ಬಿದ್ದ ಮೇಲೆ ಕೊಡಿ, ಆಯಿತಾ? ಒಂದು ಫಸ್ಟೇ ಒಂದು 10 ಮಿನಿಟ್ಸ್ ಆ ಥರ ಎಲ್ಲ ಕೊಡೋಕೆ ಹೋಗ್ಬೇಡಿ. ಒಂದು 10 ಸೆಕೆಂಡು, 20 ಸೆಕೆಂಡ್ ಆ ಥರ ಸ್ವಲ್ಪ ಮಲಗಿಸಿ ಬೇಗನೆ ಎಬ್ಬಿಸ್ಬಿಡಿ. ಒಂದೊಂದು ಮಕ್ಕಳು ತುಂಬಾ ಅಳ್ತಾರೆ. ಆವಾಗ ನಿಮ್ಮ ಹೊಟ್ಟೆ ಮೇಲೆ ಹಾಕ್ಕೊಂಡು ಇಲ್ಲ ತೊಡೆ ಮೇಲೆ ಉಲ್ಟಾ ಮಲಗಿಸ್ಕೊಂಡು ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿ ಆ ಥರ. ಫಸ್ಟೇ ಯಾವ ಯಾವ ಮಗುನೂ ಕೂಡ ಇಷ್ಟಪಡಲ್ಲ ಟಮ್ಮಿ ಟೈಮ್ನ. ಅಂದರೆ ಒಬ್ಬರು ಇಷ್ಟಪಡ್ತಾರೆ, ಒಂದೊಂದು ಇಷ್ಟಪಡಲ್ಲ ಬೇಬೀಸು. ಮತ್ತು ಆಮೇಲೆ ಎಷ್ಟೆಷ್ಟು ನಿಮಿಷ ಅಂತಂದರೆ, ಇವಾಗ ಫಸ್ಟು 0 ಟು 3 ಮಂತ್ಸ್ ಫಸ್ಟ್ ಒಂದು 10 ಮಿನಿಟ್ಸು, ಒಂದು ವೀಕ್ ಆದಮೇಲೆ 1 ನಿಮಿಷ, 2 ನಿಮಿಷ ಆ್ಯಡ್ ಮಾಡ್ಕೊಳ್ತಾ ಹೋಗಿ. ಫಸ್ಟ್ ಟೈಮೇ ಇದು ಮಾಡೋಕೆ ಹೋಗಬೇಡಿ, ಏನೂ ಜಾಸ್ತಿ ಟೈಮಿಂಗ್ಸ್ ಕೊಡೋಕೆ ಹೋಗ್ಬೇಡಿ, ಪಾಪ ಅವರಿಗೂ ಹಿಂಸೆ ಆಗುತ್ತೆ. ಮತ್ತು ಆಮೇಲೆ ಟಮ್ಮಿ ಟೈಮ್ ಕೊಡ್ತಾಯಿದ್ದೀರಾ ಅಂತಂದರೆ ಮಕ್ಳುಗಳ ಮುಂದೆ ನೀವು ಇರಬೇಕು ಫಸ್ಟು. ಆಮೇಲೆ ಅದು ಮೂಗು ಚುಚ್ಕೊಳ್ಳೋದು ಮತ್ತು ಮೂಗು ಬ್ಲಾಕ್ ಆಗಿಬಿಡುತ್ತೆ, ಅದು ಉಸಿರಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಕಂಪಲ್ಸರಿ ಇರಲೇಬೇಕು ಅದು ಅವ್ರ ಮುಂದೆ 3 ಮಂತ್ಸ್. ಅದಾದಮೇಲೆ ಅವರು ರೋಲಿಂಗ್ ಆಗ್ತಾರಲ್ಲ 3 ಮಂತ್ಸ್ ಆದಮೇಲೆ, ಆವಾಗ ಏನೂ ಪ್ರಾಬ್ಲಮ್ ಇರೋಲ್ಲ. ನೆಕ್ ಸ್ವಲ್ಪ ನಿಂತಿರುತ್ತೆ, 3 3 ಆ್ಯಂಡ್ 4.5ಗೆಲ್ಲ ನಿಂತ್ಬಿಟ್ಟಿರುತ್ತೆ ಕತ್ತು ನೆಕ್ಕು, ಆವಾಗೇನು ಪ್ರಾಬ್ಲಮ್ ಇರೋಲ್ಲ. ಆಮೇಲೆ ಇವಾಗ 2 ಮಂತ್ಸ್ಗೆ ಒಂದು 10 ಮಿನಿಟ್ಸು ಅಂದರೆ ಒಟ್ಟಿಗೆ ಕೊಡಬೇಡಿ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು. ಇವಾಗ ಬೆಳಗ್ಗೆ ಒಂದು 5 ಮಿನಿಟ್ಸ್ ಅಂತಂದರೆ, 2 ಮಿನಿಟ್ಸ್ ಅಂತಂದರೆ, ಮಧ್ಯಾಹ್ನ 5 ಮಿನಿಟ್ಸು, ಆ ಥರ ದಿನಕ್ಕೆ ಒಂದು 10 ಮಿನಿಟ್ಸ್ ಕೊಡಿ, ಆಯಿತಾ? ಒಂದೇ ಸತಿ ಎಲ್ಲನೂ ಕೊಟ್ಬಿಡಬೇಡಿ, ಅದು ಪಾಪ ಆಗಲ್ಲ. ನೆಕ್ಸ್ಟ್ಗೆ ಏನಂತಂದರೆ weight gain. Weight gain ಅಂತಂದರೆ ನಾನು ಮಾಡ್ತಾ ಇರೋದು ನನಗೆ ನಮ್ಮ ಬೇಬಿ ಎಷ್ಟಿತ್ತು weight gain ಅಂತ ಹೇಳಿದ್ರೆ, ಫಸ್ಟು ಹುಟ್ಟಿದಾಗ 2.75 ಇತ್ತು. ಆಮೇಲೆ ಎಷ್ಟಾಯಿತು, 1.5 ತಿಂಗಳಿಗೆ ಮೇ ಬಿ 4.5 ಕೆಜಿ ಇದ್ದ. ಇವಾಗ 2.5 ತಿಂಗಳಿಗೆ ಎರಡೂವರೆಗೆ ಆರು, ನಾಲ್ಕು, ಐದೂವರೆ ಅನಿಸುತ್ತೆ. 3 ತಿಂಗಳಿಗೆ ಹಾಸ್ಪಿಟ್ಲಿಗೆ ಹೋದಾಗ ಚೆಕ್ ಮಾಡಿಸಿದಾಗ 6.5 ಸಮಥಿಂಗ್ ಏನೋ ಇದ್ದರು. ಇವಾಗ 3.5 ತಿಂಗ್ಳಿಗೆ ಇಂಜೆಕ್ಷನ್ ಹಾಕ್ಸಿಲ್ಲ. ಅದಾದಮೇಲೆ ನೆಕ್ಸ್ಟು ವ್ಲಾಗಲ್ಲಿ ಹೇಳ್ತೀನಿ, ಆ ವ್ಲಾಗಲ್ಲಿ ಎಷ್ಟು ಇಂಜೆಕ್ಷನ್ ಹಾಕ್ಸಿದಾಗ ಅಲ್ಲಿ ಎಷ್ಟಿತ್ತು ವೆಯ್ಟು ಅಂತಲೂ ಹೇಳ್ತೀನಿ. ಆಮೇಲೆ ದಪ್ಪ ವೆಯ್ಟ್ ಆಗೋಕ್ಕೆ ಏನು ಮಾಡ್ತಿದ್ದೀರಾ ಅಂತ, ಇದು weight gain ಆಗೋಕ್ಕೆ ಪಾಪು ಏನು ಮಾಡಬೇಕು ಅಂತಂದರೆ, ಬಜೆ, ಆ್ಯಂಡ್ ಜೈಕಾಯಿ ಮತ್ತು ಒಣ ಖರ್ಜೂರ ಆ್ಯಂಡ್ ಬಾದಾಮಿ, ಇವು ನಾಲ್ಕನ್ನು ತುಪ್ಪ ಇಲ್ಲ ತಾಯಿ ಎದೆ ಹಾಲಿಂದ ತೇಯ್ರಿ ಫಸ್ಟು. ತೇಯ್ದು ಆದಮೇಲೆ ಅದು ಹಾಲಲ್ಲಾದರೂ ಮಿಕ್ಸ್ ಮಾಡಿಕೊಡಿ. ಅಲ್ಲೇ ಹೊಳ್ಳೆ ಹಾಕ್ಕೊಂಡಿರ್ತಾರೆ, ಹಾಲಲ್ಲಾದರೂ ಮಿಕ್ಸ್ ಮಾಡಿಕೊಡಿ. ಇಲ್ಲ ಅಂತ ಅಂದರೆ ಹಾಗೇ ಅದು ತುಪ್ಪನೇ ಹಾಕಿರ್ತಾರೆ, ಸ್ವಲ್ಪ ದವಡೆಗೆ ಹಾಕಿ ತಿನ್ನಿಸಿ ಬೇಬಿಗೆ. ಇದರಿಂದ ತುಂಬ weight gain ಆಗುತ್ತೆ. ಅದು ಇದನ್ನು ನಾನು ಟ್ರೈ ಮಾಡಿದ್ದೀನಿ. ಮತ್ತು ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಮತ್ತು ಫೋರ್ಸಬಲಾಗಿ ಹಾಲು ಕುಡ್ಸೋಕೆ ಹೋಗಬೇಡಿ ಮಕ್ಕಳಿಗೆ. ಅವ್ರು ತುಂಬ ಇಷ್ಟಪಟ್ಟು ಕುಡಿಬೇಕು. ಮತ್ತು ಆಮೇಲೆ ಡಾಕ್ಟರ್ ಹೇಳಿದ್ದಾರೆ 2 ಅವರ್ಸ್ಗೆ ಎದ್ಬಿಡ್ಸು ಅಂದರೆ ಏನಕ್ಕೆ ಎಬ್ಬಿಸಿ ಕುಡಿಸಿ ಅಂದರೆ ಬಾಯಿ ಒಣಗುತ್ತೆ ಅಂತ ಮಕ್ಳಿಗೆ ಮಾತ್ರ. ಅವರು ಹಿಂಸೆ ಪಟ್ಟಾಗ ಮಾತ್ರ ಕುಡಿಸ್ಬೇಕು, ಡಾಕ್ಟ್ರ್ ಹೇಳಿರ್ತಾರೆ ಅಂತ ತುಂಬ ಫೋರ್ಸಬಲಾಗಿ ಕುಡ್ಸೋಕ್ಕಂತೂ ಹೋಗಬೇಡಿ. ಪಾಪ ತುಂಬ ಇಷ್ಟಪಟ್ಟು ಕುಡಿಸಿ. ಮತ್ತು ನಿಮಗೆ ಹೆಂಗೆ ಕಂಫರ್ಟಬಲ್ ಅನಿಸುತ್ತೆ ಹಂಗೆ ಕುಡ್ಸ್ಕೊಂಡು ಕುಡಿಸಿ, ಇಲ್ಲ ಕೂರಿಸ್ಕೊಂಡು ಕಂಫರ್ಟಬಲ್ ಆದರೆ ಕೂರಿಸ್ಕೊಂಡು, ಮಲಗಿಸ್ಕೊಂಡು ಕೂರಿಸ್ತೀವಿ ಅಂತಂದರೆ ಡಾಕ್ಟ್ರ್ ಸಜೆಷನ್ ತೊಗೊಳ್ಳಿ. ಬಟ್ ಏನಂತಾರೆ, ಆ ಪೊಸಿಷನ್ನ ಇಲ್ಲಿ ಹಾಕಿರ್ತೀನಿ, ಹೇಗೆ ಮಲಗಿಸ್ಕೊಂಡು ಕುಡಿಸ್ಬೇಕು ಬೇಬಿಗೆ ಅಂತ, ಹಂಗೆ ಮಾತ್ರ ಕುಡಿಸಿ. ಇಲ್ಲಾಂದರೆ ತುಂಬ ಉಸಿರುಗಟ್ಬಿಡುತ್ತೆ, ಇದು ಮೇಯ್ನು. ಬಟ್ ಯಾರೂ ಮಲಗಿಸ್ಕೊಂಡು ಕುಡಿಸ್ಬೇಡಿ, ಕೂರಿಸ್ಕೊಂಡೇ ಕುಡಿಸಿ, ಆಯಿತಾ? ಇದಕ್ಕೆ weight gain ಆಗೋಕೆ ತುಂಬಾ ಚೆಂದ, ಅವರು ತುಂಬ ಇಷ್ಟಪಟ್ಟು ಹಾಲು ಕುಡಿಬೇಕು. ಮತ್ತು ಫೋರ್ಸಬಲಾಗಿ ಯಾರೂ ಕುಡ್ಸೋಕೆ ಹೋಗಬೇಡಿ. ಇದೇ ಸೀಕ್ರೆಟ್ ಅಷ್ಟೇ. Thank you for watching.